ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ. ಜನವರಿ ಹದಿನೇಳಕ್ಕೆ ದೆಹಲಿಗೆ ತೆರಳ್ತಾ ಇದ್ದಾರೆ ಸಿಎಂ ಅನ್ನೋದ್ರ ಬಗ್ಗೆ ಅಂದ್ರೆ ಚಿಂತನೆ ಮಾಡ್ತಾ ಇದ್ದಾರಂತೆ. ದೆಹಲಿಗೆ ಹೋಗ್ಬೇಕು, ಮಾತುಕತೆ ಮಾಡ್ಕೊಂಡು ಬರಬೇಕು ಅಂತ. ಎರಡು ದಿನಗಳ ಕಾಲ ದೆಹಲಿ ಪ್ರವಾಸಕ್ಕೆ ಪ್ಲಾನ್ ಹಾಕೊಂಡಿದ್ದಾರಂತೆ. ಎರಡು ದಿನ ಹೋಗಿ ಮಾತಾಡ್ಕೊಂಡು ಒಂದು ಕ್ಲಾರಿಟಿ ತಗೊಂಡು ಬರಬೇಕು ಅಂತ. ಸಂಪುಟ ಪುನರ್ರಚನೆ ಬಗ್ಗೆ rahul gandhi ಜೊತೆ ಸಾಕಷ್ಟು ಬಾರಿ ಆಲ್ರೆಡಿ ಮಾತುಕತೆ ಆಗಿದೆ. ಸಿಕ್ಕಾಗೆಲ್ಲ rahul gandhi ಅವರಿಗೆ ಇದನ್ನೇ ಹೇಳಿರೋದು, ಇಲ್ಲ ಸಚಿವ ಸಂಪುಟ ಪುನಾರಚನೆ ಆಗಬೇಕು, ಅನೇಕರು ತುದಿಗಾಲಲ್ಲಿ ಕಾಯ್ತಾ ಇದ್ದಾರೆ, ಭರವಸೆಗಳನ್ನು ಕೊಟ್ಟಿದ್ದೀವಿ, ಆಲ್ರೆಡಿ ಎರಡು ವರ್ಷಗಳೆಲ್ಲ ಕಳ್ಕೊಂಡು ಹೋಗ್ಬಿಟ್ಟಿದೆ, ಇನ್ನು ಮುಂದಕ್ಕೆ ಹೋಗ್ಕೊಂಡು ಹಾಕೊಂಡು ಹೋಗುವಂಥದ್ದು ಸರಿ ಆಗಲ್ಲ ಅಂತ. ಸೊ ಹಾಗಾಗಿ rahul gandhi ಜೊತೆಗೆ ಮಾತುಕತೆ ಮಾಡಿದ್ರಲ್ಲ, ನೆನ್ನೆನೂ ಕೂಡ ಮಾತುಕತೆ ಮಾಡಿದ್ರು. ಬಟ್ ಸುದೀರ್ಘವಾಗಿ ಮಾತನಾಡಿ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡೇ ಬರಬೇಕು ಅಂತ ಈ ಬಾರಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಮೈಸೂರಿನಲ್ಲಿ ರಾಹುಲ್ರನ್ನ ಭೇಟಿ ಮಾಡಿದ್ರು ಸಿಎಂ. ಸಚಿವ ಸಂಪುಟ ಪುನಾರಚನೆಯ ಬಗ್ಗೆ ಬೇಡಿಕೆಯನ್ನ ಇಟ್ಟಿದ್ರು ಆಗ್ಲೂ ಕೂಡ ಸಿಎಂ. ಆಗ rahul gandhi ಅವರು ಆಯ್ತು ಸರಿ ದೆಹಲಿಗೆ ಬನ್ನಿ ಮಾತಾಡೋಣ ಇದ್ರ ಬಗ್ಗೆ ಅಂತ ಹೇಳಿದಾರಂತೆ. ಸೊ ಈ ಕಾರಣಕ್ಕಾಗಿ ಜನವರಿ ಹದಿನೇಳಕ್ಕೆ ಸಿಎಂ ದೆಹಲಿಗೆ ತೆರಳಬಹುದಾದ ಸಾಧ್ಯತೆ ಇದೆ. ಯಾಕೆ ಅಂದ್ರೆ ಹದಿನೆಂಟಕ್ಕೆ ಸಂಜೆ ವಿದೇಶಕ್ಕೆ ಹೋಗ್ತಾ ಇದ್ದಾರೆ rahul gandhi ಅವರು, ಮತ್ತು ಅವ್ರು ರಿಟರ್ನ್ ಬರೋ ಸ್ವಲ್ಪ ಸಮಯ ಆಗುತ್ತಂತೆ. ಹೀಗಾಗಿ ಅದಕ್ಕೂ ಮುನ್ನನೇ ದೆಹಲಿಗೆ ತೆರಳುವಂತ ಪ್ಲಾನ್ನಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಂಪುಟ ಪುನರ್ರಚನೆಯ ಅನುಮತಿ ಪಡೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇರುವಂಥದ್ದು. ಈ ಮುಖಾಂತರವಾಗಿ ಉಳಿದ ಅವಧಿಗೆ ಸಿಎಂ ಆಗಿ ತಾನೇ ಮುಂದುವರಿಬೇಕು ಅನ್ನೋ ಲೆಕ್ಕಾಚಾರ ಸಿದ್ದರಾಮಯ್ಯನವ್ರದ್ದು. ಸೊ ಹಾಗಾಗಿ ಒತ್ತಡ ಹೇರೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಳೆದ ಬಾರಿ rahul gandhi ಅವರನ್ನು ಭೇಟಿಯಾದಾಗಲೂ ಇದೇ ಬೇಡಿಕೆ ಇಟ್ಟಿದ್ರು, ನಾನು ಆಲ್ರೆಡಿ ತುಂಬಾ ಸತಿ ಕೇಳ್ಕೊಂಡಿದ್ದೀನಿ, ಸಚಿವ ಸಂಪುಟ ಪುನರಚನೆ ಆಗಲೇಬೇಕು ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಮಾತಾಡ್ತೀನಿ ಅಂತ ಹೇಳಿದ್ರು rahul gandhi ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮೇಲೂ ಒತ್ತಡ ಹೇರೋ ಕೆಲಸ ಮಾಡಿದ್ರು ಸಿದ್ದರಾಮಯ್ಯನವರು. ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಲ್ಲ, ನಾನು rahul gandhi ಅವ್ರ ಜೊತೆಗೆ ಮಾತಾಡ್ತೀನಿ, ಅವ್ರ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರು. ಬಟ್ ಇದು ಮುಂದಕ್ಕೆ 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 ಹಾಕೊಂಡು ಹೋಗ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿರೋದು ಒಂದೇ ವಿಚಾರ, ಪಕ್ಕಾ ಒಂದು ಕ್ಲಾರಿಟಿ, ಖಾರವಾಗಿ ಅಫಿಷಿಯಲ್ ಆಗಿ ಕಾಂಗ್ರೆಸ್ನ ಹೈಕಮಾಂಡ್ ಕಡೆಯಿಂದಾನೇ ರಾಜ್ಯದ ಜನತೆಗೂ, ಕಾಂಗ್ರೆಸ್ನಲ್ಲಿರೋರಿಗೂ, ಬಿಜೆಪಿಯಲ್ಲಿರೋರಿಗೂ ಎಲ್ರಿಗೂ ಬರಬೇಕು, ಸಿದ್ದರಾಮಯ್ಯನವರೇ ಸಂಪೂರ್ಣ ಅವಧಿಯಲ್ಲೂ ಸಿ ಎಂ ಆಗೇ ಇರ್ತಾರೆ ಅಂತ. ಹಂಗೆ ಬರಬೇಕು ಅಂತಂದ್ರೆ ಸಂಪುಟ ಪುನರ್ರಚನೆ ಆಗಬೇಕು. ಸೊ ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಹೋಗಿ ಬಂದು ಹೋಗಿ ಬಂದು ಒತ್ತಡ ಹೇರೋ ಕೆಲಸ ಮಾಡ್ತಾ ಇದ್ದಾರೆ. rahul gandhi ಅವರು ಅದು ಯಾಕೋ ಗೊತ್ತಿಲ್ಲ, ಮನ್ಸು ಮಾಡ್ತಾ ಇಲ್ಲ. ಹೇಳ್ತೀನಿ, ಮಾತಾಡ್ತೀನಿ, ನೋಡೋಣ, ಯೋಚನೆ ಮಾಡೋಣ, ಆಯಿತು ದೆಹಲಿಗೆ ಬನ್ನಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಮಾತಾಡಿ, ಈ ಥರ ಮುಂದಕ್ಕೆ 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 ಹೋಗ್ತಾನೇ ಇದೆ. ಸೊ ಈಗ ಸಿ ಎಂ ನಿನ್ನೆ ಸಿಕ್ಕಿರೋ ಸ್ವಲ್ಪ ಸಮಯದಲ್ಲಿ ಗ್ಯಾಪಲ್ಲಿ ಅಂತಾರಲ್ಲ, ಹಾಗೆ ಅಲ್ಲೂ ಕೂಡ ಬೇಡಿಕೆ ಇಟ್ಟಿದ್ದಾರೆ, ಇಲ್ಲ ಸಚಿವ ಸಂಪುಟ ಪುನರಚನೆ ಆಗಲೇಬೇಕು, ಅನೇಕರು ಕಾಯ್ಕೊಂಡು ಕೂತಿದ್ದಾರೆ, ಸರ್ಕಾರ ರಚನೆ ಸಂದರ್ಭದಲ್ಲೇ ನಾವು ಅನೇಕ ಹಿರಿಯ ನಾಯಕರುಗಳಿಗೆ ಎರಡೂವರೆ ವರ್ಷ ಆದ್ಮೇಲೆ ನಿಮಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದೀವಿ, ಸೊ ಈಗ ಈ ಥರ ಮಾಡಿದ್ರೆ ಸರಿ ಆಗಲ್ಲ ಅಂತ ಹೇಳಿದಾರಂತೆ.